ದಾವಣಗೆರೆಯ ಧಣಿ ಅಂತ ಏನು ಕರೀತಾ ಇದ್ದಾರೆ ಶಾಮನೂರು ಶಿವಶಂಕರಪ್ಪನವರು ವಿಧಿವಶರಾಗಿದ್ದಾರೆ. ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ವೀರಶೈವ ಲಿಂಗಾಯತ ಧರ್ಮದಂತೆ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಮಣ್ಣಲ್ಲಿ ಮಣ್ಣಾಗಲಿದ್ದಾರೆ. ಶಿಕ್ಷಣ ತಜ್ಞ, ಕೈಗಾರಿಕೋದ್ಯಮಿ, ಅಭೂತಪೂರ್ವ ರಾಜಕಾರಣಿ, ವರ್ಣರಂಜಿತ ಪೊಲಿಟಿಷಿಯನ್. ದಾವಣಗೆರೆ ಹೈಸ್ಕೂಲ್ ಗ್ರೌಂಡ್ನಿಂದ ಅಂತಿಮ ಯಾತ್ರೆ. ಯಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ದಾರೆ. ಅವರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಎಲ್ಲ ಸಮುದಾಯದವರು. ಹೈಸ್ಕೂಲ್ ಗ್ರೌಂಡ್ನಿಂದ ಕಲ್ಮೇಶ್ವರ ಮಿಲ್ವರೆಗೂ ಕೂಡ ಅಂತಿಮ ಯಾತ್ರೆ ನಡೆಯುತ್ತೆ. ಸಂಜೆ ಆರು ಗಂಟೆಗೆ ಅಂತ್ಯಕ್ರಿಯೆ ನೆರವೇರುತ್ತೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ. ಈಗಾಗಲೇ ಶಾಲೆಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಅವರ ಪತ್ನಿ ಪಾರ್ವತಮ್ಮ ಅವರ ಸಮಾಧಿಯ ಪಕ್ಕದಲ್ಲೇ ಶಾಮನೂರು ಶಿವಶಂಕರಪ್ಪನವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಸುದೀರ್ಘ ಐವತ್ತು ವರ್ಷಗಳ ರಾಜಕಾರಣ ಅವರದು. ಪುರಸಭೆ ಅಧ್ಯಕ್ಷರಾಗಿ, ನಂತರ ಅರವತ್ತ್ಮೂರನೇ ವಯಸ್ಸಿನಲ್ಲಿ ಎಮ್ ಎಲ್ ಎ, ಮೊದಲು ಬಾರಿ ಎಮ್ ಎಲ್ ಎ ಆಗ್ತಾರೆ. ಅದಾದ ಮೇಲೆ ಹಿಂತಿರುಗಿ ನೋಡಿದ್ದೇ ಇಲ್ಲ. ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎ ಆಗ್ತಾರೆ. ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಎಂಟು, ಹದಿಮೂರು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರು, ಹೀಗೆ ಆರು ಬಾರಿ ಎಮ್ ಎಲ್ ಎ ಆಗ್ತಾರೆ. ಒಂದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು ಶಾಮನೂರು ಶಿವಶಂಕರಪ್ಪನವರು. ಬಹಳ ದೊಡ್ಡ ಹೆಸರು. ದಾವಣಗೆರೆ ಭಾಗದಲ್ಲಿ ಒಂದು ಚಿಕ್ಕ ಮಗು ಹೋಗಿ ಕೇಳಿದ್ರು ಹೇಳುತ್ತೆ ಶಾಮನೂರು ಶಿವಶಂಕರಪ್ಪನವ್ರು ಯಾರು ಅಂತ. ಅವ್ರ ಕೊಡುಗೆ ಹಾಗೆ ಆರಂಭದಲ್ಲಿ ಹತ್ತಿ ಮಿಲ್ ಓಪನ್ ಮಾಡಿದರು. ಯಾಕಂದರೆ ದಾವಣಗೆರೆ ಅಂದರೆ ಮ್ಯಾಂಚೆಸ್ಟರ್ ಅಂತ ಕರೀತಾರೆ, ಕರ್ನಾಟಕದ ಮ್ಯಾಂಚೆಸ್ಟರ್ ಅಂದರೆ ಹತ್ತಿ ಜಾಸ್ತಿಯಲ್ಲಿ ಕಾಟನ್ ಮಿಲ್ಗಳು. ಕಾಟನ್ ಮಿಲ್ಗಳು ಏಕಾಏಕಿ ಬಂದಾಗ್ಬಿಡ್ತವೆ. ಅದಾದ ಮೇಲೆ ಇವರು ಸಾಕಷ್ಟು ಜನರಿಗೆ ಉದ್ಯೋಗವನ್ನು ಕೊಡ್ತಾರೆ. ಶಾಮನೂರು ಶಿವಶಂಕರಪ್ಪನವರು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಾರೆ, ಸಕ್ಕರೆ ಕಾರ್ಖಾನೆಗಳನ್ನು ಓಪನ್ ಮಾಡ್ತಾರೆ. ಅದಾದಮೇಲೆ ಕೊಡಗು ದಾನಿ ರೀ ಶಾಮನೂರು ಶಿವಶಂಕರಪ್ಪನವರು. ಕೋಟಿ ಕೋಟಿ ಒಡೆಯ ಆಗಿದ್ರು ಕೂಡ ಹಮ್ಮು ಬಿಮ್ಮು ಯಾವುದು ಕೂಡ ಇರಲಿಲ್ಲ. ಎಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಗೆ ಇವರು ಸಹಕಾರ ಬಹಳ ಇದೆ. ನೋಡಿ, ಇನ್ನೊಂದು ವಿಶೇಷ, ಕೋವಿಡ್ ಟೈಮ್ನಲ್ಲಿ ರೀ ಅರವತ್ತಾರು ಸಾವಿರ ಲಸಿಕೆಗಳನ್ನು ಉಚಿತವಾಗಿ ತಮ್ಮ ಸ್ವಂತ ದುಡ್ಡಲ್ಲೇ ಕೊಡಿಸಿದ್ರು ಇವರು. ಅವರ ಸಾಧನೆಗಳನ್ನು ಹೇಳ್ತಾ ಹೋದರೆ ಸಾಕಷ್ಟಿದ್ದಾವೆ. ಅವ್ರದ್ದೊಂದು ಜನ ಕಲ್ಯಾಣ ಟ್ರಸ್ಟ್ ಇತ್ತು, ಅದರ ಮೂಲಕ ಬಡಬಗ್ಗರಿಗೆ ಸಹಾಯ ಮಾಡ್ತಾ ಇದ್ರು. ಪತ್ರಕರ್ತರ ಮಕ್ಕಳಿಗೆ ಒಂದು ಕೋಟಿ ರೂಪಾಯಿ ಠೇವಣಿ ಇಟ್ಟಿದ್ರಂತೆ, ಅನುಕೂಲ ಆಗಲಿ ಅಂತ. ಜೊತೆಗೆ ಐದು ಕೋಟಿ ಬಡ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಯಾರ್ಯಾರು ವಿದ್ಯಾವಂತರಿರ್ತಾರೋ ಬಡ ಜನರು ಅವ್ರಿಗೆ ಅವಕಾಶಗಳನ್ನು ಮಾಡಿಕೊಡ್ತಾ ಇದ್ರು ಮತ್ತು ಹಣ ಸಹಾಯವನ್ನು ಮಾಡ್ತಾ ಇದ್ರು. ಅವರ ಆಸ್ಪತ್ರೆಗಳು ದಾವಣಗೆರೆಯಲ್ಲಿ ಹೋದರೆ ಶಾಮನೂರು ಶಿವಶಂಕರಪ್ಪನವರ ಆಸ್ಪತ್ರೆಗಳು ಸಿಕ್ಕಾಪಟ್ಟೆ ಕಾಣ್ತವೆ ನಿಮ್ಗೆ ರೋಡ್ ರೋಡಲ್ಲಿ. ಶಿಕ್ಷಣ ಸಂಸ್ಥೆಗಳು, ಇಂಜಿನಿಯರಿಂಗು, ಡಾಕ್ಟರು, ಫಾರ್ಮಸಿ, ನರ್ಸಿಂಗು, ಮೂರು ಸಾವಿರದ ನಾನೂರು ವಿದ್ಯಾರ್ಥಿಗಳು ವರ್ಷಕ್ಕೆ ಅವರ ಕಾಲೇಜಿನಿಂದ ಬರ್ತಾರೆ, ಅಂದರೆ ನರ್ಸಿಂಗಿಂದ ಬರ್ತಾರೆ. ಸಾವಿರಾರು ಸಂಖ್ಯೆಯ ಇಂಜಿನಿಯರ್ಸು, ಡಾಕ್ಟರ್ಸ್ಗಳನ್ನ ಕೊಡುಗೆ ಕೊಟ್ಟಿದ್ದಾರೆ ಅವ್ರ ಶಿಕ್ಷಣ ಸಂಸ್ಥೆ ಮೂಲಕ. ನೋಡಿ, ಮಧ್ಯಮ ವರ್ಗದಿಂದ ಆಲದ ಮರವಾಗಿ ಬೆಳೆದಂತಹ ಪರಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ರೋಚಕವಾಗಿರುವಂಥ ಕಥೆ ಇದು. ಶಾಮನೂರು ಕಲ್ಲಪ್ಪ ಸಾವಿತ್ರಮ್ಮ ದಂಪತಿಗೆ ಐವರು ಮಕ್ಕಳಿರ್ತಾರೆ. ಆ ಐವರಲ್ಲಿ ಎರಡನೇವರು ಈ ಶಾಮನೂರು ಶಿವಶಂಕರಪ್ಪನವರು. ಶರಣಪ್ಪ, ತಿಪ್ಪಮ್ಮ, ಪಾರ್ವತಮ್ಮ, ಕಿರಿಯ ಸಹೋದರ ಸಹೋದರಿ. ಶಿವಶಂಕರಪ್ಪ ದಾವಣಗೆರೆಯ ಓಲ್ಡ್ ಮಿಡ್ಲ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ನೋಡಿ, ಬರೀ ಓದಿದ್ದು ಹತ್ತನೇ ತರಗತಿ, ಒಂದು ಕೋಟೆನ ಕಟ್ಟಿಬಿಟ್ಟಿದ್ದಾರೆ ದಾವಣಗೆರೆಯಲ್ಲಿ. ಸರ್ಕಾರಿ ಹೈಸ್ಕೂಲ್ನಲ್ಲಿ ಇಂಟರ್ಮೀಡಿಯೇಟ್ ಓದ್ತಾರೆ. ವಿದ್ಯಾಭ್ಯಾಸಕ್ಕೆ ಪೂರ್ಣ ವಿರಾಮವನ್ನು ನೋಡಿ ನೀಡಿ ವ್ಯಾಪಾರವನ್ನು ಆರಂಭ ಮಾಡ್ತಾರೆ. ಹತ್ತನೇ ತರಗತಿ ಓದಿದ್ರೂ ಕೂಡ ಒಂದು ಶಿಕ್ಷಣದ ಕೋಟೆಯನ್ನು ಕಟ್ಟಿದ್ದಾರೆ. ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದರು ವ್ಯಾಪಾರದಲ್ಲಿ ಶಾಮನೂರು. ದೊಡ್ಡ ಕನಸನ್ನು ಕಂಡಿದ್ರು ಅವರು. ಅವರಿಗೆ ರಾಜಕೀಯ ಬರೋ ಆಸಕ್ತಿ ಇರಲಿಲ್ಲ. ಹಂತ ಹಂತವಾಗಿ ಜನಪ್ರಿಯತೆ ಹೆಚ್ಚಾದಾಗ ಜನರೇ ಅವರನ್ನು ರಾಜಕೀಯಕ್ಕೆ ಬರಬೇಕು ಅಂತ ಒತ್ತಾಯವನ್ನು ಮಾಡಿದರು. ಹಗಲು ರಾತ್ರಿ ಎನ್ನದೇ ಶ್ರಮಿಸಿದ್ರು ಇವರು ವ್ಯಾಪಾರಕ್ಕಾಗಿ. ಮೊದಲಿಗರಾಗ್ತಾರೆ ಅವರು. ರಾಗಿ, ಅಕ್ಕಿ ವ್ಯಾಪಾರವನ್ನು ಆರಂಭಿಸುವಲ್ಲಿ ಸಕ್ಸಸ್ ಆಗ್ತಾರೆ. ಬಳಿಕ ದಾವಣಗೆರೆಯಲ್ಲಿಯೇ ಆಲದ ಮರದ ರೀತಿ ಹೆಮ್ಮರವಾಗಿ ಬೆಳೀತಾರೆ. ವ್ಯಾಪಾರಕ್ಕಾಗಿ ಮೈಸೂರು, ಬೆಂಗಳೂರು, ಆಗ್ರಾ, ಕಾನ್ಪುರ ಸೇರಿ ದೊಡ್ಡ ದೊಡ್ಡ ನಗರಗಳಲ್ಲಿ ಸುತ್ತಾಡ್ತಾ ಇದ್ರು. ಹೆಲಿಕಾಪ್ಟರ್ನಲ್ಲಿ ಓಡಾಡ್ತಿದ್ರು ಅವರು ಶಾಮನೂರವರು. ಅದಾದಮೇಲೆ ವಯಸ್ಸು ಸ್ವಲ್ಪ ಹೆಚ್ಚಿಗೆ ಆದಾದಂಗೆ ಒಂದು ಗಾಡಿ ಇತ್ತು ಅವ್ರದ್ದು, ಅದರಲ್ಲಿ ಗಲ್ಲಿ ಗಲ್ಲಿ ಸುತ್ತಿ ಜನರ ಕಷ್ಟಗಳನ್ನು ಕೂಡ ಆಲಿಸ್ತಾ ಇದ್ರು. ಇನ್ನು ಹಳೆ ದಾವಣಗೆರೆಯಲ್ಲಿ ಶಾಮನೂರು ಮೂಲ ಮನೆ ಇದೆ. ಕಾಳಿಕಾದೇವಿ ರಸ್ತೆಯಲ್ಲಿರುವಂತಹ ಒಂದು ಮೂಲ ಮನೆ ಇದು. ಬಕ್ಕೇಶ್ವರ ದೇವಸ್ಥಾನದ ಬಳಿ ಇದೆ ಮತ್ತು ಕಲ್ಲೇಶ್ವರ ಟ್ರೇಡರ್ಸ್ ಅಂಗಡಿ ಕೂಡ ಇದೆ. ಅಂದರೆ ಅನ್ನ ಅದೃಷ್ಟದ ಅಂಗಡಿ ಅಂತ ಕರೀತಾರೆ ಇದನ್ನ. ಅಂದರೆ ಆರಂಭದಲ್ಲೇ ಇವರು ಓಪನ್ ಮಾಡಿದ್ದು. ಈ ಅಂಗಡಿ ಜೊತೆಗೆ ಭಾವನಾತ್ಮಕವಾದಂಥ ಒಂದು ಸಂಬಂಧ ಅವ್ರದ್ದು. ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ನಗರಸಭೆ ಅಧ್ಯಕ್ಷರಾಗ್ತಾರೆ. ಬಳಿಕ ಮನೆಗೆ ಶಿಫ್ಟ್ ಆಗ್ತಾರೆ. ಹಳೆ ಮನೆಯಿಂದ ಗುಂಡಿ ಸರ್ಕಲ್ ಹೊಸ ಮನೆಗೆ ಸ್ಥಳಾಂತರ ಆಗ್ತಾರೆ ಶಾಮನೂರು ಶಿವಶಂಕರಪ್ಪನವರು. ಹಾಗೆ ಅವರ ರಾಜಕೀಯದ ಬದುಕು ಕೂಡ ಅದು ಅಷ್ಟು ಈಸಿಯಾಗಿರಲಿಲ್ಲ. ಗೆಲುವನ್ನ ಸೋಲಿಲ್ಲದ ಸರದಾರ ಅಂತ ಕರೆಸ್ಕೊಂಡ್ರು ಅವರು. ಜನತಾ ಬಜಾರ್ ನಿರ್ದೇಶಕರಾಗುವ ಮೂಲಕ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಮೊದಲ ಬಾರಿ ರಾಜಕೀಯ ಕ್ಷೇತ್ರದ ಬಗ್ಗೆ ಶಾಮನೂರ್ ಅವರು ಆಸಕ್ತರಾಗ್ತಾರೆ. ಬಳಿಕ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ನಿರ್ದೇಶಕರಾಗ್ತಾರೆ. ಚಿಕ್ಕಪ್ಪ ಶಾಮನೂರು ಶಿವಣ್ಣ ಒತ್ತಾಯದಿಂದ ನಗರಸಭೆ ಸದಸ್ಯರಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶಾಮನೂರು ಶಿವಶಂಕರಪ್ಪ ನಗರಸಭೆ ಸದಸ್ಯರಾಗಿದ್ದರು. ಅದಾದ ಮೇಲೆ ತಿರುಗಿ ನೋಡಲಿಲ್ಲ ಅವರು. ನೋಡಿ, ಭಾರತದಲ್ಲೇ ಅತ್ಯಂತ ಹಿರಿಯ ಶಾಸಕರಾಗಿದ್ದಾರೆ ಶಾಮನೂರು ಶಿವಶಂಕರಪ್ಪನವರು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ನಿಜಕ್ಕೂ ರಾಜ್ಯಕ್ಕೆ ತುಂಬಲಾರದಂಥ ನಷ್ಟ, ಅದರ ಜೊತೆಗೆ ಈ ದಾವಣಗೆರೆಯ ದಣಿ, ದಾವಣಗೆರೆಯ ದೊರೆ, ಅಪ್ಪಾಜಿ ಅಂತ ಕರೀತಾ ಇದ್ರು. ಕೊಡುಗೈ ದಾನಿಯಾಗಿದ್ದರು ಶಾಮನೂರು ಶಿವಶಂಕರಪ್ಪನವರು. ಅವರ ರಾಜಕೀಯ ಹಾದಿ ಮತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರ ಕೊಡುಗೆಗಳನ್ನು ಈ ಕ್ಷಣದಲ್ಲಿ ನೆನೆಯೋದಾದ್ರೆ,
ಪ್ರಭು, ಶಾ ಹಿರಿಯ ಶಾಸಕರಾಗಿರುವಂಥ ಶಾಮನೂರು ಶಿವಶಂಕರಪ್ಪ ಅವರ ನಿಧನ ಇವತ್ತು ಇಡೀ ರಾಜ್ಯಕ್ಕೆ ತುಂಬಲಾರದಂಥ ನಷ್ಟ. ಅದರಲ್ಲೂ ಪ್ರಮುಖವಾಗಿ ದಾವಣಗೆರೆ ಜನರಿಗೆ ತುಂಬಲಾರದಂಥ ನಷ್ಟ. ಯಾಕೆಂದರೆ ದಾವಣಗೆರೆಯನ್ನು ಮ್ಯಾಂಚೆಸ್ಟರ್ ಸಿಟಿ ಅಂತ ಮಾಡೋದಕ್ಕೆ ಕಾರಣ ಪ್ರಮುಖವಾಗಿ ಶಾಮನೂರು ಅವರು. ಯಾಕೆಂದರೆ ಅವರ ದೂರದೃಷ್ಟಿಯ ಫಲ ಇವತ್ತು ದಾವಣಗೆರೆ ಸಿಟಿ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಶೈಕ್ಷಣಿಕವಾಗಿ ಕೂಡ ಹೆಚ್ಚಿನ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪನೆ ಮಾಡುವ ಮೂಲಕ ಅಲ್ಲಿರುವಂತಹ ಬಡವರ್ಗಕ್ಕೂ ಕೂಡ ಶಿಕ್ಷಣ ಕಲಿಕೆಗೆ ಅನುಕೂಲ ಮಾಡಿಕೊಟ್ಟಂಥವ್ರು ಶಾಮನೂರು ಶಿವಶಂಕರಪ್ಪ. ಹಾಗಾಗಿ ನೀವು ದಾವಣಗೆರೆ ಹೋಗ್ ಹೋಗ್ಬೇಕಾದ್ರೆ ನೀವು ರಸ್ತೆಯ ಎಡಬಲ ಯಾವುದೇ ಕಡೆಗಳಲ್ಲಿ ನೋಡಿದರೂ ಕೂಡ ಅಲ್ಲಿ ಎಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಹಾಗೆ ಬೇರೆ ಬೇರೆ ಕಾಲೇಜುಗಳು ಅಲ್ಲಿ ಕಾಣ ಸಿಗುತ್ತೆ. ಅಂದರೆ ಅಷ್ಟರ ಮಟ್ಟಿಗೆ ಶೈಕ್ಷಣಿಕವಾಗಿ ಇವತ್ತು ದಾವಣಗೆರೆ ಪ್ರಮುಖ ಸ್ಥಾನವನ್ನು ಗಳಿಸ್ಕೊಳ್ತಾ ಇದೆ. ಅದಕ್ಕೆ ಕಾರಣ ಶಾಮನೂರು ಶಿವಶಂಕರಪ್ಪ ಅವರು. ಸೊ ಅಂತಹ ವ್ಯಕ್ತಿ ಈಗ ನಿಧನರಾಗಿರುವಂಥದ್ದು ಒಂದು ಕಡೆ ರಾಜಕಾರಣಕ್ಕೂ ಕೂಡ, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ತುಂಬಲಾರದಂಥ ನಷ್ಟ, ಹಾಗೆ ಲಿಂಗಾಯತ ಸಮುದಾಯಕ್ಕೂ ಕೂಡ ತುಂಬಲಾರದಂಥ ನಷ್ಟ. ಈಗಾಗಲೇ ಅವರ ಅಂತ್ಯಕ್ರಿಯೆಗೆ ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಅಗಲಿದಂಥ ಗಣ್ಯರಿಗೆ ವಿಶೇಷವಾದಂಥ ಒಂದು ನಮನವನ್ನು ಸಲ್ಲಿಸಬೇಕು ಅಂತೇಳಿ ಇಡೀ ರಾಜ್ಯದ ಎಲ್ಲ ರಾಜಕಾರಣಿಗಳು ಕೂಡ ಇವತ್ತು ದಾವಣಗೆರೆಗೆ ಬಂದು ಶಾಮನೂರು ಶಿವಶಂಕರಪ್ಪ ಅವರ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ ಬೆಳಗ್ಗೆಯಿಂದಲೂ. ಶಾಮನೂರು ಯಾಕೆಂದ್ರೆ ಯಾರಿಗೂ ಕೂಡ ಅವರು ವೈರತ್ವವನ್ನು ಕಟ್ಕೊಂಡಂಥವ್ರಲ್ಲ. ಶಾಮನೂರು ಶಿವಶಂಕರಪ್ಪ ಎಲ್ಲರ ಜೊತೆ ಪ್ರೀತಿ ಒಡನಾಟವನ್ನು ಇಟ್ಕೊಂಡಿದ್ದಂಥವ್ರು ಮತ್ತು ನೇರ ನಡೆನುಡಿಗೆ ಹೆಸರಾದಂಥವ್ರು. ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಸರ್ಕಾರ ಅವರದೇ ಪಕ್ಷ ಇರಲಿ, ನಿರ್ದಾಕ್ಷಿಣ್ಯವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ರು. ಆ ಒಂದು ಅಭಿಪ್ರಾಯದ ಹಿಂದೆ ಅವರು ಸರಿತಾ ಇರಲಿಲ್ಲ. ಜಾತಿ ಗಣತಿ ವಿಚಾರ ಬಂದಾಗ ಇರ್ಬೋದು, ಅಥವಾ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಬಂದಾಗ ಇರಬಹುದು, ಲಿಂಗಾಯತ ಸಮುದಾಯದಲ್ಲಿ ಒಳಪಂಗಡಗಳು ಭಿನ್ನಾಭಿಪ್ರಾಯಗಳು ಶುರುವಾದಂಥ ಸಂದರ್ಭ ಇರ್ಬೋದು, ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ತಮ್ಮ ನೇರ ನಿಷ್ಠುರ ನಡೆಯಿಂದ ಅವರು ಪ್ರಸಿದ್ಧಿಯಾದಂಥವರು. ಎಲ್ಲ ಒಳಪಂಗಡಗಳನ್ನು ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡಿದಂಥವರು ಶಾಮನೂರು ಶಿವಶಂಕರಪ್ಪ. ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಗೌರವಾಧ್ಯಕ್ಷರ ಆದಂಥವರು ಶಾಮನೂರು. ಸೊ ಇಡೀ ಲಿಂಗಾಯತ ಸಮುದಾಯವನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಂಥವ್ರು. ಇವತ್ತು ಲಿಂಗಾಯತ ಸಮುದಾಯಕ್ಕೂ ಕೂಡ ಇವತ್ತು ದೊಡ್ಡ ನಷ್ಟ. ಯಾಕೆಂದರೆ ಶೈಕ್ಷಣಿಕ ಸಂಸ್ಥೆಗಳ ಜೊತೆಗೆ ಮಠಮಾನ್ಯಗಳನ್ನು ಕೂಡ ಅಭಿವೃದ್ಧಿಪಡಿಸಿದಂಥವ್ರು ಶಾಮನೂರು ಶಿವಶಂಕರಪ್ಪ ಅವರು. ಈಗ ಅವರು ಇಲ್ಲದೆ ಎಲ್ಲ ಒಂದು ಕಡೆ ದಾವಣಗೆರೆ ಒಂದು ಸೂತಕದ ಛಾಯೆ ಆವರಿಸಿದೆ ಅಂತಲೇ ಹೇಳಬೇಕಾಗತ್ತೆ. ಹಾಗಾಗಿ ಶಾಮನೂರು ಅವರು ಇನ್ನಿಲ್ಲ. ಆದರೆ ಅವರು ಬಿಟ್ಟು ಹೋಗಿರುವಂತಹ ಶೈಕ್ಷಣಿಕ ಸಂಸ್ಥೆಗಳು ಮತ್ತು ದಾವಣಗೆರೆ ಸಿಟಿಯನ್ನು ಅಭಿವೃದ್ಧಿಪಡಿಸಿರುವಂಥದ್ದಿರ್ಬೋದು, ಅದೆಲ್ಲವೂ ಕೂಡ ಜನರ ಮನದಲ್ಲಿ ಹಾಗೆ.
ಕ್ರಿಯೆಗೆ ಅಂತಿಮ ಸಿದ್ಧತೆಗಳು ಕೂಡ ನಡೀತಾ ಇದೆ ದಾವಣಗೆರೆಯಲ್ಲಿ. ಬೆಳಗ್ಗೆ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ತದನಂತರ ಹೈಸ್ಕೂಲ್ ಮೈದಾನದಲ್ಲಿ ಗಣ್ಯರು ಮತ್ತೆ ಇನ್ನಿತರರಿಗೆ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈಗ ಮೆರವಣಿಗೆಯ ಮೂಲಕ ಕಲ್ಲೇಶ್ವರ ಮಿಲ್ ಬಳಿ ಆ ಏನು ಅಂತ್ಯಕ್ರಿಯೆಯನ್ನು ನಡೆಸಲಾಗತ್ತೆ, ಆ ಜಾಗಕ್ಕೆ ಮೆರವಣಿಗೆಯ ಮೂಲಕ ಈಗ ಶಾಮನೂರ್ ಅವರ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ. ಸಾವಿರಾರು ಜನ ಭಾಗಿಯಾಗ್ತಾ ಇದ್ದಾರೆ. ಶಾಮನೂರ್ ಅವರ ಈ ಒಂದು ಮೆರವಣಿಗೆಯಲ್ಲಿ ಸಾವಿರಾರು ಜನ ಭಾಗವಹಿಸಿದ್ದಾರೆ. ಇನ್ನೇನು ಸಂಜೆ ಐದೂವರೆಯಿಂದ ಆರು ಗಂಟೆಯ ಒಳಗೆ ಅವರ ಅಂತಿಮ ಸಂಸ್ಕಾರಗಳು ನಡೆಯುತ್ತೆ. ಲಿಂಗಾಯತ ವೀರಶೈವ ಲಿಂಗಾಯತ ಸಂಪ್ರದಾಯದ ಪ್ರಕಾರ ವಿಧಿವಿಧಾನಗಳು ಕೂಡ ನಡೆಯುತ್ತೆ. ಮಠಾಧೀಶರುಗಳು ಈ ಒಂದು ಅಂತ್ಯಕ್ರಿಯೆಯನ್ನ ನಡೆಸ್ಕೊಡ್ಲಿದ್ದಾರೆ. ಸಿದ್ದರಾಮಯ್ಯ ಅವರು ಕೂಡ ಈಗ ದಾವಣಗೆರೆಗೆ ಆಗಮಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಹಾಗೆ ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಸಚಿವರು, ಶಾಸಕರು, ಎಂ ಎಲ್ ಸಿಗಳು, ರಾಜ್ಯಸಭಾ ಸದಸ್ಯರು ಎಲ್ಲರೂ ಕೂಡ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಆ ಪಕ್ಷಾತೀತವಾಗಿ, ಯಾಕಂದ್ರೆ ಯಾವುದೇ ಪಕ್ಷದ ನಾಯಕರ ಜೊತೆ ಕೂಡ ಅವರು ದ್ವೇಷವನ್ನ ಕಟ್ಕೊಂಡಂತವ್ರಲ್ಲ, ಎಲ್ಲ ಪಕ್ಷಗಳ ನಾಯಕರ ಜೊತೆ ಉತ್ತಮವಾದಂತ ಒಂದು ಬಾಂಧವ್ಯವನ್ನ ಇಟ್ಕೊಂಡಿದ್ದಂತವ್ರು. ಜೊತೆಗೆ ಬಿಜೆಪಿ ನಾಯಕರ ಜೊತೆ ಹತ್ತಿರದ ಸಂಬಂಧ ಸಂಬಂಧವನ್ನ ಬೆಳೆಸ್ಕೊಂಡಂತವ್ರು. ಆ ಮಕ್ಕಳು ಮೊಮ್ಮಕ್ಕಳನ್ನ ಆ ನಾಯಕರಿಗೆ, ಅಲ್ಲಿ ನಾಯಕರ ಮಕ್ಕಳಿಗೆ, ನಾಯಕರ ಕುಟುಂಬಕ್ಕೆ ಕೊಡುವ ಮೂಲಕ ಅಲ್ಲಿಯೂ ಕೂಡ ಹತ್ತಿರದ ಸಂಬಂಧವನ್ನ ಬೆಳೆಸ್ಕೊಂಡಂತವ್ರು ಶಾಮನೂರು ಶಿವಶಂಕರಪ್ಪ. ಇವತ್ತು ದೊಡ್ಡ ಹೆಸರು ಶಾಮನೂರು ಶಿವಶಂಕರಪ್ಪ ಅವ್ರದ್ದು, ಬಹುದೊಡ್ಡ ಹೆಸರು. ಅದರಲ್ಲೂ ಪ್ರಮುಖವಾಗಿ ದಾವಣಗೆರೆಯಲ್ಲಿ ಶಾಮನೂರು ಅವರ ಹೆಸರು ಹೇಳದೇನೆ ಆ ಇರೋದಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ದಾವಣಗೆರೆ ಸಿಟಿಯನ್ನ ಅಭಿವೃದ್ಧಿ ಪಡಿಸಿದಂತವ್ರು, ಶೈಕ್ಷಣಿಕವಾಗಿ ಆ ಜಿಲ್ಲೆಯನ್ನ ಹೆಸರುಗಳಿಸುವಂತೆ ಮಾಡಿದಂತವ್ರು. ಅವರ ಅಂತ್ಯಕ್ರಿಯೆ ಇನ್ನೇನು ಅಂತಿಮ ಅಂತ್ಯಕ್ರಿಯೆಗೆ ಇನ್ನೇನು ಅಂತಿಮ ಸಿದ್ಧತೆಗಳು ನಡೀತಾ ಇದೆ.
Okay,
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸೇರಿದಂತೆ ಇನ್ನಿತರರು ಕೂಡ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.